ಕೆಬ್ಬಣಕ್ಕೆ ಬುದ್ಧಿ ಬತ್ತ ಕರೆ ಮಗನ, ನಿನ್ನ ಜಲಮದಾಗ ಬುದ್ಧಿ ಬರ್ಲಿಲ್ಲ.
ಸರ, ಇದು ನಮ್ಮ ಟರ್ಬೋ ಮಿಷನ್ ಇದ್ದಂಗಿದು, ಹಳಿ ಇಂಜನ್ ಇದ್ದಂಗಿದು. ನಮ್ಮ ಮಿಷನ್ದಾಗ ನೋಡ್ರಿ ನೀವು, ಶಿರಾ ಹಾಕ್ರಿ, ಉಪ್ಪಿಟ್ಟು ಹಾಕ್ರಿ, ಇಡ್ಲಿ ಹಾಕ್ರಿ, ದೋಸೆ ಹಾಕ್ರಿ, ಅನ್ನ ಹಾಕ್ರಿ, ಒಟ್ಟು ಏನ್ ಹಾಕ್ತಿ ಒಟ್ಟು ತುರಿಕ್ ಹಾಕ್ರಿ ಕರೆ. ಒಯ್ದಿದ್ದು ಒಯ್ಯದ ಹರಿಯಾಗ ಎದುರುಗಟ್ಟಕ್ಕೆ ಡಟ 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 ಪಟಕ್ ಗ್ಯಾಸ್ ಹಿಡ್ದೇ ಬಿಡ್ತದ್ರಿ ಇದು.
ಯಾವ ಸದಾವ ಕಾಲದಲ್ಲಿ ಸೋಮಲಿಂಗೇಶ್ವರನ ಸೇವೆಯನ್ನ ಮಾಡಿ
ಮಾಡಿ ಮಾಡಿ
ಆ ಶಿವಳಿಗೆ ಸಾನಿಯ ಬೇರಾಗಿ ಸೈದು ಶ್ರೀಗಂಧ ಕೊಡ್ಡಾಗಿ ನೌದು ಭಕ್ತರನ್ನ ಒಂದು ಉದ್ಧಾರ ಮಾಡುವ ಸಲುವಾಗಿ ಧರ್ಮ ಸ್ಥಾಪನೆಗೆ ದರಗಿರಿ ಬಂದಿರತಕ್ಕಂತ
ನೋವು ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಅಮೋಘ ಸಿದ್ದೇಶ್ವರನ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು
ಸ್ಮರಿಸಿಕೊಂಡು
ಯಾವ ಅಮೋಘ ಸಿದ್ದೇಶ್ವರನ ಪುಣ್ಯದ ಮಗ ಆಗಿರ್ತಕ್ಕಂಥ ನಾತೆ ಪೋತೆದ ಗೌಡ ಜಬಗೊಂಡ ಕಣಬಾಯಿಯ ಪುಣ್ಯ ದಂಪತಿಗಳ ಗರ್ಭದಿಂದ ಜನಿಸಿ ಬಂದು ಮುಮ್ಮೆಟ್ಟಿ ಗುಡ್ಡದಲ್ಲಿ ತಂದೆ ಸೇವೆಯನ್ನ ಮಾಡಿ ಗಂಗೆ ನಾಡದಾಗ ಅರಸಾಗಿ ಮಾಡಿರ್ತಕ್ಕಂಥ
ಇವ್ರು ಯಾರಿಪ್ಪ? ಹುಟ್ಟಿ ಬಂದು ಇವ್ರ್ಯಾರಿಪ್ಪ ನನ್ನಪ್ಪ?
ಅರಸ ಮಾಧುಲಿಂಗನ ಪವಿತ್ರ ಪದಕ್ಕೂ ಕೂಡ ಸಂಘದ ವತಿಯಿಂದ ದೀರ್ಘದಂಡ ಭಕ್ತಿ ಪ್ರಣಾಮವನ್ನು ಸಲ್ಲಿಸಿಕೊಂಡು
ಸಮರ್ಪಿಸಿಕೊಂಡು
ಯಾವ ಮುಮ್ಮೆಟ್ಟಿಯ ಗುಡ್ಡದ ಎಡಕ ಮಠವನ್ನು ಕಟ್ಟಿ
ಕಟ್ಟಿ ಕಟ್ಟಿ
ಮಠಕ್ಕೆ ಅಧಿಪತಿಗಳಾಗಿರ್ತಕ್ಕಂಥ
ಇವ್ರ್ಯಾರಿಪ್ಪ?
ಯಾವ ಸ್ತೋತ್ರಿಯ ಬ್ರಹ್ಮನಿಷ್ಠ ಸಿದ್ಧ ರತ್ನ ಶಿವಯೋಗಿ ಎನಿಸಿಕೊಂಡು ಇದೇ ನಮ್ಮ ಸಂಘಕ್ಕೆ ಜ್ಞಾನ ಜ್ಯೋತಿಯನ್ನ ಬೆಳಗಿರ್ತಕ್ಕಂಥ ಶ್ರೀ ಶ್ರೀ ಮನಮಿಯ ಮಧುಗೊಂಡೇಶ್ವರನ ಪವಿತ್ರ ಪಾದಕ್ಕೂ ಕೂಡ ಸಂಘದ ವತಿಯಿಂದ ದೀರ್ಘದಂಡ ಭಕ್ತಿ ಪ್ರಣಾಮವನ್ನು ಸಲ್ಲಿಸಿಕೊಂಡು ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ತೊರವಿ ಗ್ರಾಮದಲ್ಲಿ ಗ್ರಾಮ ದೇವರಾಗಿ ನೆಲೆಸಿರ್ತಕ್ಕಂಥ
ಹೌದಾ? ಇವ್ರ್ಯಾರಿಪ್ಪ? ಸಲ್ಲಿಸಿಕೊಂಡು ಸ್ವಕ್ಷೇತ್ರ ಇವ್ರು ಯಾರಿಪ್ಪ ನನ್ನವ್ವ?
ಆದಿಶಕ್ತಿ ಜಗನ್ಮಾತೆ ಜಗಜ್ಜನನಿಯಾಗಿರ್ತಕ್ಕಂಥ ಲಕ್ಕಮ್ಮ ತಾಯಿಯ ಪವಿತ್ರ ಪಾದವನ್ನು ನನ್ನ ಮಸ್ತಕದ ಮೇಲಿಟ್ಟುಕೊಂಡು
ಹೌದಾ? ಇಟ್ಟಿಕೊಂಡು
ಯಾವ ಈ ಕಾರಣಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು
ಇವ್ರು ಯಾರಿಪ್ಪ?
ಯಾವ ಇದೇ ಒಂದು ಮನೆಯ ವಾಸ್ತು ಶಾಂತಿಗೆ ಬರಮಾಡಿಕೊಂಡಿರ್ತಕ್ಕಂಥ ಯಾವ ಗೊಬ್ಬರ ಮಡ್ಡೆ ಸಿದ್ದೇಶ್ವರನ ಪವಿತ್ರ ಪಾದವನ್ನು ನನ್ನ ಮಸ್ತಕದ ಮೇಲಿಟ್ಟುಕೊಂಡು ಇಲ್ಲಿ ಕೂಡಿರ್ತಕ್ಕಂಥ ಬುದ್ಧಿವಂತರಿಗೆ, ಕಲಾವಂತರಿಗೆ, ಜ್ಞಾನ ಪಂಡಿತರಿಗೆ,
ಯಾರಿಪ್ಪ? ಇಟ್ಟಿಕೊಂಡು ಪಂಡಿತರಿಗೆ
ನೆರೆ ಹಳ್ಳಿಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಕೂಡ
ಏನ್ ಹೇಳ್ಬೇಕತ್ತೀರಿಪ್ಪ?
ಯಾವ ತೊರವಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಕಲಾ ಸಂಘದ ವತಿಯಿಂದ ತಮಗೆಲ್ಲರಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನ ಹೇಳಿ
ವತಿಯಿಂದ ಹೇಳುತ್ತಾ ಮಾತಾ ಮಾತಾ
ಅದಕ್ಕೆ
ಶಾಂತಪ್ಪಣ್ಣ ಏನಾಯ್ತ್ರಿಪ್ಪ?
ಮಹಾತ್ಮರಾಗಿರ್ತಕ್ಕಂಥವ್ರು ನಮ್ಮ ಮಾತು ಹೇಳಿದ್ರು.
ಏನ್ ಹೇಳ್ಯಾರ ಮಾತ?
ಆ ಮಹಾತ್ಮರೊಂದಿಗೆ ಮಾತು ಹೇಳೋಕ್ಕಿಂತ ಮೊದಲು ನಮ್ಮ ಅವ್ವಗಳಿಗೆ ಮಾತು ಹೇಳಬೇಕಾಗ್ಯದ.
ಏನ್ ಹೇಳ್ಬೇಕೈದ ಅವ್ವಗಳ ಮಾತು? ಎಷ್ಟ್ ಹೇಳ್ತೀರಿ ಹೇಳ್ರಿ, ಅವರು ಬಿಡಲೆ.
ಯಾಕೆ ಬಿಡಲ್ಲ ಅಂದ್ರ
ಏನ್ ಕಾರಣ ಅದ್ರಿ?
ಎಷ್ಟೋ ಕಷ್ಟಪಟ್ಟು ನಮ್ಮ ಸಾಹೇಬು ಅಣ್ಣಾರು
ಹಾ, ಏನ್ ಮಾಡ್ಯಾರ?
ಮನೆ ಕಟ್ಟ್ಯಾರ.
ಕಟ್ಟ್ಯಾರ.
ಏನೋ ಬಹಳ ದೂರಿಂದ ನಮ್ಮ ತಂಗಿಗಳು ನಮ್ಮ ಅಕ್ಕಗಳು ಬಹಳ ದೂರದಿಂದ ಕೊಟ್ಟಿರ್ತಾರ, ಮತ್ತ ಇಲ್ಲಿ ಕರ್ಸೊಂದಿರ್ತಾರ ತವ್ರ ಮನ್ಯಾಗ.
ಹೌದು, ಮನಿ ಶಾಂತಿಗೆ.
ಹಾ, ಕಾಕನ ಮಗಳು, ಚಿಗವನ ಮಗಳು,
ಹಾ, ಹೌದಾ, ಮೊಮ್ಮಗಳು ಮರಿ ಮೊಮ್ಮಗಳು
ಅವ್ರೆಲ್ಲಾ ಕೂಡಿರ್ತಾರ. ಮತ್ತ ಅವ್ರು ಯಾಕ ಹೆಂಗಾಗದ ಮಳಿ?
ಹ್ಞೂ, ಯಾಕಡೆ ಹಾಗನ? ಯಾಕಂದ್ರೆ ಗಂಡ
ಹಾ, ಕುಡಿತಾನೋ ಬಿಟ್ಟಾನೋ,
ಮೊದಲು ಕುಡಿತಿದಲ್ಲ ಯವ್ವ ಚಿಗವ.
ಇದು ನಡೆದ ವ್ಯವಹಾರ.
ಹಾ, ಇಂಥವು
ಯಾವ ಕೈ ಮುಗಿಲ್ಲ ನಿಮಗ.
ಜಾತ್ರೆಗಟ್ಟೆ ಮೀಟಿಂಗ್ ಇದ್ರೆ ಇಂಥಲ್ಲೂ ಮೀಟಿಂಗ್ ಅವೇ.
150 ಕಿಲೋಮೀಟರ್ ಬಿಟ್ಟು ನಿಮ್ಮವ್ವ ಹಾಡಕ್ಕ ಬಂದ ನಿಮ್ ಮಗಳ.
ನಿಮ್ಮ ಚಿಗವ ತಂಗಿ ತಂಗಿ ಇಲ್ರಿ, ಹಂಗೆ ಅದ್ರಿ ಮಹಾತ್ಮ ಸಿಕ್ಕ್ರ.
ಹಾ, ಇಲ್ಲ ಆಯಿನ ಮಾಡ ಮಗನ. ಹಾ, ಅದಕ್ಕ ನಿಮ್ಮ ಬಳಗ ಐತಿದು. ನಿಮ್ಮ ಬಳಗ ಬಂದದಂದ್ರ ನೀವ್ ಎಷ್ಟ್ ಶಾಂತತೆ ಹೊತ್ತು ಹೊಂಡುತನ ಕುಂಡಿರ್ತೀರ್ ನೋಡು. ಈಚೆ ಕಡೆ ಸರ್ದೋಡಿ ಕಲಾ ಸಂಘದ ಮೇಳ.
ಹೌದು,
ಇವತ್ತಿನ ದಿವಸ ಗೊಬ್ಬರ ಕಲಾ ಸಂಘ ಯಾವ ಪ್ರಕಾರವಾಗಿ ಬರ್ತಾರ, ಯಾವ ಪ್ರಕಾರವಾಗಿ ಮಾತಾಡ್ತಾರ, ಯಾವ ಪ್ರಕಾರವಾಗಿ ಹಾಡ ಹಾಡ್ತಾರ, ಹೆಂಗ ಬಾರಿಸ್ತಾರ.
ಹೌದು ಹೌದು. ಹ್ಯಾಂಗ ಕುಣಿತಾರ, ಹ್ಯಾಂಗ ಜಿಗಿದಾಡ್ತಾರ, ಯಾರು ಊಟ ಹಿಡಿತಾರ, ಕಚ್ಚ ಹಿಡಿತಾರೋ ಏನು ಪಕ್ಕ ಹಿಡಿತಾರೋ?
ಏ ಮಗನ, ಹೆಂಗ ಕುಣಿತಾರ ನಿನ್ನ ಚೌಡಿಕಿ ಪದ ಮಾಡಿ ಮಗನ.
ಇಲ್ರಿ, ಹಿಂಗ ಬರ್ತಾವತ್ರಿ ಮುಂದ.
ಯಾಕಂದ್ರ
ಯಾಕ್ರಿ
ಕೆಬ್ಬಣಕ್ಕೆ ಬುದ್ಧಿ ಬತ್ತ ಕರೆ ಮಗನ, ನಿನ್ನ ಜಲಮದಾಗ ಬುದ್ಧಿ ಬರ್ಲಿಲ್ಲ.
ಸರ?
ಹಾ,
ಚಪ್ಪಣಕ್ಕೆ ಹ್ಯಾಂಗ ಬುದ್ಧಿಲ್ಲ?
ಕೆಬ್ಬಣಕ್ಕೆ ಹೆಂಗ ಬುದ್ಧಿಲ್ಲ, ನಿನಗೆ ಹೆಂಗ ಬುದ್ಧಿಲ್ಲ.
ಹಾ ಹಾ,
ಕೆಬ್ಬಣಕ್ಕೆ ಬುದ್ಧಿ ಬಂದದ ಕರೆ ನಿನಗೆ ಜಲಮದಾಗ ಬುದ್ಧಿ ಬರಲ್ಲ.
ಯಾಕೆ ಸರ?
ಯಾಕ?
ಎದಕ್ಕ?
ಹೊಲದಾಗ ಒಯ್ದ ರಾಶಿ ಮಿಷನ್ ರಾಶಿ ಮಾಡಾಕ್ ಹಚ್ಚಿದ್ರಂದ್ರ
ಹೌದು, ಏನು ಮಾಡ್ತಿದ್ರಿ ಅದು?
ಆ ಮ್ಯಾಗ ಜ್ವಾಳದ ತೆನಿ ಹಾಕಿದ್ರ ಬಡ್ಡ್ಯಾಗ ಏನ್ ಮುಗಿತದ?
ಎಷ್ಟು ಹುಚ್ಚಿದ್ರು ಸರ?
ಹಾ,
ಜೋಳದ ಕಾಳೆ ಬೀಳ್ಬೇಕಲ್ಲ,
ಆ ಸುರ್ಪಾನ ತೆನಿ ಮ್ಯಾಗ ಹಾಕಿದ್ರ ಬಡ್ಡ್ಯಾಗ ಏನ್ ಬೀಳ್ತದ?
ಸುರ್ಪನ ಕಾಳು ಬೀಳ್ತಾವು,
ಆ ಮೆಕ್ಕಿ ತೆನಿ ಹಾಕಿದ್ರ
ಮೆಕ್ಕಿ ಕಾಳು ಬೀಳ್ತಾವು,
ಮ್ಯಾಗ ತೆನಿ ಹಾಕ್ತದ, ಬಡ್ಡ್ಯಾಗ ಕಾಳ ಮಾಡಿ ಹೋಗಿತ್ತದ.
ಚೀಲ ತುಂಬುತ್ತದ್ರಿ.
ಏ ಚೀಲ ತುಂಬಾರ ನಾವ್ ಮಗನ.
ನೀವೇನ್ರಿ ಅದೇನ್?
ಹಾ, ಮಿಷನ್ ತುಂಬಲ್ಲ, ನಿನ್ನ ಮಿಷನ್ದಾಗು ಈ ಸದ್ದ ಹಾಕಿ.
ಹೌದ್ ಸರ, ಇದು ನಮ್ಮ ಟರ್ಬೋ ಮಿಷನ್ ಇದ್ದಂಗಿದು, ಹಳಿ ಇಂಜನ್ ಇದ್ದಂಗಿದು.
ಹಾ, ಹೆಂಗದ?
ಹೊಟ್ಟೆ ಸಿಗಲ್ಲ ಹುಡುಕ್ಯಾಡಿದ್ರ.
ಏನ್ ಹಾಕ್ತಿ?
ನಮ್ಮ ಮಿಷನ್ದಾಗ ನೋಡ್ರಿ ನೀವು, ಶಿರಾ ಹಾಕ್ರಿ, ಉಪ್ಪಿಟ್ಟು ಹಾಕ್ರಿ, ಇಡ್ಲಿ ಹಾಕ್ರಿ, ದೋಸೆ ಹಾಕ್ರಿ, ಅನ್ನ ಹಾಕ್ರಿ, ಒಟ್ಟು ಏನ್ ಹಾಕ್ತಿ ಒಟ್ಟು ತುರಿಕ್ ಹಾಕ್ರಿ ಕರೆ.
ಹಾ ಹಾ
ಒಯ್ದಿದ್ದು ಒಯ್ಯದ ಹರಿಯಾಗ ಎದುರುಗಟ್ಟಕ್ಕೆ ಡಟ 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 ಪಟಕ್ಕೆ ಗ್ಯಾಸ್ ಹಿಡ್ದೇ ಬಿಡ್ತದ್ರಿ ಇದು.
ಹಾ,
ಒಂದ್ ವೇಳೆ ಗ್ಯಾಸ್ ಹಿಡಿತದ್ರ ಅದು ಬೇರೆ ಪಟ್ ಪಡಲ್ಲ.
ಏ ಯಾಕಂದ್ರ
ಇದು ಅಂತ ಮಿಷನ್ ಅದ್ರಿ ನಮ್ಮದು.
ಅದಕ್ಕೆ ಬೆಲೆ ಐತಿ ಮನುಷ್ಯಾಗ, ನಿನಗ ಬೆಲೆ ಇಲ್ಲ.
ಹೌದು.
ಇರ್ಲಿ, ಬಹಳ ಮಾತಾಡೋದು ಬೇಡ.
ಹೌದ್.
ಏನೋ ಇವತ್ತಿನ ದಿವಸ ನಮ್ಮ ಸಾಹೇಬಣ್ಣನವರು ಬಹಳ ದಿವಸದಿಂದ ಹರಕೆಯನ್ನ ಕಟ್ಟಿಕೊಂಡು ಇವತ್ತಿನ ದಿವಸ ಯಾವ ಗೊಬ್ಬರ ಮಡ್ಡಿ ಸಿದ್ದೇಶ್ವರ ಮತ್ತಿನ್ನೊಂದ್ ಯಾವ್ದ್ರಿ?
ಏನು ಮಾಡ್ಬೇಕಂತೀರಿ? ಯಾವ್ದು ಹರಿಕೆ ಹೌದ್. ಹೌದ್. ಮತ್ತು
ಹಾ, ಹೆರೂರು ಹುಲಿಕಂಠರಾಯ, ಹಿಂಗ ಎರಡು ಕಲಾ ಸಂಘಗಳನ್ನ ಬರಮಾಡಿಕೊಂಡಾರ.
ಹಾ ಹೊರಮಾಡಿಕೊಂಡಾರ.
ಇವತ್ತು ಸಾಕ್ಷಾತ್ ಭಗವಂತ ಅವರು ಮನಿ ಒಳಗ ಅದಾನ.
ಹೌದು.
ನಮ್ಮ ಸಾಹೇಬಣ್ಣವರು ಇವತ್ತಿನ ಹುಲಿಕಂಠರಾಗ ಮತ್ತು ಮಡ್ಡಿ ಸಿದ್ದೇಶ್ವರ ಮ್ಯಾಗ ಪ್ರೀತಿ, ನಂಬಿಕೆ, ವಿಶ್ವಾಸನ ಕೊಟ್ಟು ಇವತ್ತು ಏನು ಬೇಡ್ತಾರೆ ಬೇಡ, ಬೇಡದನ್ನ ಕೊಡ್ತಾರೆ.
ಏನು ಮಾಡ್ಯಾರ?
ಸಬದ ಕೈ ಅಂತೇಳು ಮಾತೈತಮ್ಮ ಇದು.
ಹೌದಾ ಸರ?
ಹಾ, ಏ
ನಾ ಎಲ್ಲ ಬೇಡವನೇ ಕರೇರಿ. ಮನ್ಯಾಗ ವಚನ ಕೊಟ್ಟು ಬಂದಿದ್ರಿ ನನ್ನ ಹೆಣ್
ನಿನಗ ಬೇಡಿದ್ರೆ ಕೊಡಾದ ಮಗನ, ಸಾಹೇಬಣ್ಣವ್ರಿಗೆ ಬೇಡಿದ್ರೆ ಅಟ್ಟೆ ಕೊಡ್ತಾನ.
ಮತ್ರಿ. ಹೌದಾ?
ಯಾಕೆ ನಿನಗ್ಯಾಕೆ ಕೊಡ್ಬೇಕಾಗ್ಯದ?
ನಮಗ ಕುಡಿಬೇಕಲ್ರಿ.
ಏಯ್, ನಿನ್ನ ಮುಂಜಾನೆ ನಿನ್ನ ಹಣಕ್ಕ 12,000 ರೂಪಾಯಿ ಬಡ್ದಾರ, ನಿನಗ್ಯಾಕೆ ಕೊಡ್ಬೇಕು ಮಗನ?
ಹಾ ಸರ, ಖರೆ ಮಾತಾಡ್ರಿ ನೀವು ಶ್ರಾವಣದಾಗ.
ಹಾ, ಯಾಕ?
ನಮ್ಮ ಹೆಣಕ್ಕೆ ರೊಕ್ಕ ಬಡದಾರ ಕೇಳ್ರಿ ಸಾಹೇಬ. ನನಗೆ ಫೋನ್ ಹಚ್ಚದವ್ರು ಯಾರಿಗೆ? ನಿಮಗೆ. ನಿಮ್ಮ ಹೆಣಕ್ಕೆ ಹಾಡೋರು ಹೆಣಕ್ಕೆ ಬಡದಾರ 10-15 ಸಾವಿರ ರೂಪಾಯಿ. ನಾವು ಸುಮ್ಮದಿಲ್ಲಿ.
ಏಯ್, ಬರಾಬರಿ ಅದ.
ಹೌದು
ಹಾಡವ್ರ ಹೆಣಕ್ಕ ಮಾತಾಡೋ ಹೆಣಕ್ಕ ಬಡ್ದಾರ ಹೇಳ್ತಿ.
ಹೌದು, ನಗಬೇಡ್ರಿಪ್ಪ, ಸುಮ್ ಶಾಂತಾರಿ.
ಇವತ್ತು ದಿವ್ಸ ನಮಗ್ ಕೊಟ್ರ ಅವ್ರು.
ಹಾ, ನಿಮ್ಗೂ ಕೊಟ್ಟಾರಿ,
ಇಲ್ಲಿ ದುಡ್ದೇವಿ, ಇಲ್ಲಿ ಪಗಾರ ಕೊಟ್ರು.
ಕೊಟ್ಟಾರಲ್ರಿ.
ತೊರವಿ ಬಸ್ ಸ್ಟ್ಯಾಂಡ್ದಾಗ ನಿನಗ 1,000 ರೂಪಾಯಿ ನಿನ್ ಹೆಣಕ್ಕ ಬಿಡ್ತೇನೆ, ನೀ ಬಿಡ್ತೀಯ ನಮಗನ?
ನಾ ಹೆಂಗ್ ಬಿಡ್ಲಿಕ್ಕೆ ಬರ್ತಾರೆ ಸರ್?
ಯಾಕ?
ಮನ್ಯಾಗ ಮೇಡಮ್ ಅವ್ರ ಕಾಟ್ ಹೆಚ್ಚದ್ರಿ, ನಮ್ಮ ಮೇಡಮ್ ರೀ.
ಯಾ ಮೇಡಮ್? ಹಾ, ಇದೇ ನೋಡ.
ಹಾ ಹೌದ್,
ಅದಕ್ಕಿರ್ಲಿ, ಬಹಳ ಮಾತಾಡೋದು ಬೇಡ.
ಬೇಡ.
ಈಗಾಗಲೇ ಒಳ್ಳೆಯ ಸಭಾ ಕೂತೈತಿ. ಹಾ, ಹೊತ್ತು ಹೊಂಡುತನ ಇದೇ ಪ್ರಕಾರವಾಗಿ ನೀವು ಕೂತ್ರಿಪ್ಪ ಅಂತಂದ್ರ ಎರಡೂ ಕಲಾ ಸಂಘದ ಕಾರ್ಯಕ್ರಮ ಬಹಳ ಚಂದ ನಡೀತಾವು.
ಹೌದು. ಹಾ, ಏನ್ ಮಾಡ್ತೀರಿ? ಹೆಂಗ ಆಗ್ತಾವ? ಓಕೆ.
ಏನೋ ಉತ್ತರ ಕರ್ನಾಟಕದಲ್ಲಿ ಒಳ್ಳೆ ಉತ್ತಮ ರೀತಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಏನೋ ಇವತ್ತು ದಿವಸ ಇಲ್ಲಿ ಬರಮಾಡಿಕೊಂಡಾರ.
ಹೌದಾ? ಹೌದಾ? ಹೌದು ಹೌದು
ಯಾವ್ಯಾವಪ್ಪ ಅಂತಂದ್ರ ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ತೊರವಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ,
ಹೌದು. ಸುಕ್ಷೇತ್ರ ಇದು ನಮ್ಮದೇ ಆಗಿರ್ತಕ್ಕಂಥದ್ದು ಚಿಕ್ಕ ಕಲಾ ಸಂಘ ಪಕ್ಕೋಣ.
ಸಣ್ಣ ಕಲಾ ಸಂಘ, ಒಳ್ಳೆ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಒಂದು ಒಳ್ಳೆ ಹೆಸರು ಮಾಡಿರ್ತಕ್ಕಂಥ.
ಓಕೆ. ಹೌದಾ? ಆಂಧ್ರ, ತಮಿಳುನಾಡ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಅಮೇರಿಕಾ, ಗುಜರಾತ, ಹರಿಯಾಣ.
ನೀ ಎಲ್ಲಿ ಹೋಟೆಲ್ದಾಗ ಸಪ್ಲೈರ್ ಆಗಿ ಕಾಣ್ತದ ಮಗನ.
ಇಲ್ರಿ ಸರ್.
ಯಾಕಂದ್ರ ಈ ಡೊಳ್ಳಿನ ಪದ ಇವತ್ತಿನ ದಿವಸ ಹೆಂಗ ಕೇಳುದು, ಎಲ್ಲೆಲ್ಲಿ ಹೋಗ್ಯದ ಅನ್ನೋದು ಎಲ್ಲರಿಗೂ ಗೊತ್ತೈತಿ.
ಯಾಕ್ರಿಪ್ಪ? ಹೌದಾ? ಹೌದೌದು,
ಕರ್ನಾಟಕದಾಗೂ ಅಷ್ಟೇ ಹಚ್ತಾರ, ಮಹಾರಾಷ್ಟ್ರದಾಗೂ
ಅಷ್ಟೇ ಹಸ್ತಾರಿಪ್ಪ.
ಹಚ್ತಾರ.
ಹೌದ್
ಅದಕ್ಕೆ ಇವತ್ತಿನ ದಿವಸ ಯಾವ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಸಾಕಿನ ಗೊಬ್ಬರ ಗ್ರಾಮದ ಒಂದು ಒಳ್ಳೆಯ ಶ್ರೇಷ್ಠ ಕಲಾವಿದರು ಎರಡು ಕಲಾ ಸಂಘಗಳ ಕೂಡ್ಸ್ಯಾರ.
ಹೌದ್ ಹೌದಾ? ಹೌದ್. ಕೂಡ್ಸ್ಯಾರ.
ಎರಡು ಕಲಾ ಸಂಘದಲ್ಲಿ ದಿನನಿತ್ಯ ಎಡೆಬಿಡದ ಕಾರ್ಯಕ್ರಮ ನಡಿಲಾಕತ್ತಾವ.
ನಡಿಲಿಕ್ಕತ್ತಾವ.
ನಾವು ಈಗಾಗಲೇ ಇವತ್ತಿನ ದಿವಸ ಯಾವ ದೇವರ ಹಿಪ್ಪರಗಿ ತಾಲೂಕಿನ ವಿಜಯಪುರ ಜಿಲ್ಲೆಯ ಕನ್ನೊಳ್ಳಿ ಗ್ರಾಮಕ್ಕೆ ಹಗಲತ್ತ ಕಾರ್ಯಕ್ರಮ ಕೊಟ್ಟು ಇವತ್ತಿನ ದಿವಸ ಇಲ್ಲಿ ಕಾರ್ಯಕ್ರಮ ಸಂಜೆಕ್ ಕುಡ್ಡಾಕ ಬಂದೇವಿ.
ಹೌದಾ? ಹೌದಾ? ಇಲ್ಲಿ ಬಂದೇವ್ರಿಪ್ಪ. ಕೊಟ್ಟೇವಿ. ಹೌದು.
ಎರಡೂ ಕಲಾ ಸಂಘದಲ್ಲಿ ದಿನನಿತ್ಯ ಎಡೆಬಿಡದ ಕಾರ್ಯಕ್ರಮ ನಡೆಯಲಾಕತ್ತಾವ.
ನಡಿಲಿಕ್ಕತ್ತಾವ.
ಮಾತಾಡ್ತಕ್ಕಂತ ಮಾತಿನೊಳಗಾಗಲಿ, ಬಾರ್ಸಾಡ್ತಕ್ಕಂತ ವಾದಲ ಹಾಡುವಂತ ಒಂದು ನುಡಿ ಒಳಗಾಗಲಿ ಹಲವಾರು ಲೋಪದ ಸಹ ಆಗತಾವ ಜಕ್ಕಪ್ಪಣ್ಣ.
ಏನಾಕ್ಕವ್ರಿಪ್ಪ? ಆಗ್ತಾವ್ರಿ ಸರ.
ಆಗಿರ್ತಕ್ಕಂತ ತಪ್ಪನ್ನ ಬದಿಗೆ ಒತ್ತಿ ಸತ್ಯ ಸಿದ್ಧರ ವಡ್ಡಿ ಬಾಲಕದ ಶಿವಸ್ಥಾನ ಪದಗಳನ್ನ ಎತ್ತಿ ಹಿಡಿಬೇಕಂತ ಹೇಳಿ ಎಲ್ಲಾರಿಗೆ ತಿರುಗಾಡಿ ಕಾಲುವ ಲೇಟ್ ಆಗ್ತದ ಜಕ್ಕಪ್ಪಣ್ಣ.
ಹೌದಾ? ಹೌದು. ಸೊಂಟ ನೋಸ್ತಾವ ನಿಮ್ಮ ಸೊಂಟ.
ಏಯ್ ಸೊಂಟಲ್ಲ, ಇವತ್ತಿನ ದಿವಸ ಬಹಳ ಟೈಮ್ ಆಗ್ಯದ.
ಹೌದು.
ಈ ಮೈಕೆ ನಿಮ್ಮ ಪಾದ ಅಂತೇಳಿ ಮತ್ತೊಮ್ಮೆ ಎಲ್ಲರಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಇನ್ನು ಬಹಳಷ್ಟು ಮಾತಾಡಲಾರೆ.
ಹೇಳಿ ಮಾತ. ಏನ್ ಮಾಡ್ಬೇಕತ್ತೀರಿ?
ಒಂದು ಸತ್ಯ ಸುಂದರ ಚಾಲನ್ನ ಹಾಡಿ ನಮ್ಮ ಒಳ್ಳೆಯ ಶ್ರೇಷ್ಠ ಅನುಭವದ ಕಲಾವಿದರಿಗೆ ಚಾನ್ಸ್ ಹೋಗ್ತದೆ.
ಹಾಡಿ
ಎಲ್ಲಾ ತಾಯಿ ತಂದೆ ಶಾಂತತೆ ಕಾಪಾಡಬೇಕಾಗಿ ವಿನಂತಿ.
ಓಕೆ.